Hare Krishna, ನಮಸ್ಕಾರ ನನ್ನೆಲ್ಲ ಅಧ್ಯಾತ್ಮ ಬಂಧುಗಳೇ. ಇದೊಂದು ಸ್ಪೆಷಲ್ ಅನೌನ್ಸ್ಮೆಂಟ್. ಬರುವ ಭಾನುವಾರ ಅಂದರೆ 18/5/2025 ಭಾನುವಾರದಂದು ಮಂಗಳೂರಲ್ಲಿ ಒಂದು ವಿಶೇಷ ಕಾರ್ಯಕ್ರಮ ಇದೆ. ಮಡಿಲು ಅನ್ನೋ ಒಂದು ವಿಶೇಷವಾದ ತಂಡ 5ನೇ ವರ್ಷದ ಪ್ರತಿಭಾ ಪುರಸ್ಕಾರ ಹಾಗೂ ಗ್ರಾಮೀಣ ಭಾಗದ ಮಕ್ಕಳಿಗೆ ಪುಸ್ತಕ ವಿತರಣಾ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸ್ತಿದ್ದೇನೆ ಹಾಗೂ ಒಂದು ವಿಶೇಷವಾದ ಪ್ರವಚನ ಕೂಡ ಇರುತ್ತೆ. ಹಾಗಾಗಿ ಆ ಭಾಗದ ಮಂಗಳೂರು ಭಾಗದ ಆಧ್ಯಾತ್ಮ ಬಂಧುಗಳಿಗೆ ಸ್ವಾಗತ. ನೀವಲ್ಲಿ ಬರಬಹುದು, ಪ್ರವಚನದಲ್ಲಿ ಭಾಗವಹಿಸಬಹುದು ಹಾಗೂ ನನ್ನನ್ನು ಕೂಡ ನೀವು ಭೇಟಿ ಮಾಡಬಹುದು. ಈ ಮಡಿಲು ಅನ್ನೋ ಒಂದು ಅದ್ಭುತವಾದ ತಂಡ, ಅವ್ರದ್ದೊಂದು ಟ್ಯಾಗ್ಲೈನ್ ಇದೆ, ಇದು ಸೇವೆಗಾಗಿ ಅಲ್ಲ, ಇದು ನಮ್ಮ ಕರ್ತವ್ಯ ಅಂತ. ಮನುಷ್ಯರಾಗಿ ಇನ್ನೊಬ್ಬರಿಗೆ ಪರೋಪಕಾರ ಮಾಡುವುದು ಅದು ಸೇವೆ ಅಂತ ಭಾವಿಸಬಾರದು, ಮನುಷ್ಯರಾಗಿ ಅದು ನಮ್ಮ ಕರ್ತವ್ಯ ಅಂತ ಭಾವಿಸಬೇಕು. ಹಾಗಾದರೆ ಈ ಕಾರ್ಯಕ್ರಮ ನಡೆಯುವ ಸ್ಥಳ ಯಾವುದು ಅಂದರೆ ನೋಟ್ ಮಾಡ್ಕೊಳ್ಳಿ. ನಾಗರಕ್ತೇಶ್ವರಿ ಸನ್ನಿಧಿ, ವಿಜಯನಗರ, ಧೂಮಲಚ್ಚಿಲ್, ಕೋರ್ದಬ್ಬು ದೇವಸ್ಥಾನ ರಸ್ತೆ, ಪಡೀಲ್ ಬಜಾಲ್ ರಸ್ತೆ, ರಾಧಾ ಬೇಕರಿ ಎದುರಿನ ರಸ್ತೆ, ನೆಕ್ಸ್ಟು ಆದರ್ಶ ಶಾಲೆ. ಈ ಸ್ಥಳದಲ್ಲಿ, ಈ ಅಡ್ರೆಸ್ಸಲ್ಲಿ ಕಾರ್ಯಕ್ರಮ ಇರುವುದು. ತಪ್ಪದೇ ಭಾಗವಹಿಸಿ, ಸುತ್ತಮುತ್ತಲಿನ ಜನ ಭಾಗವಹಿಸಿ, ಒಳ್ಳೆಯ ಪ್ರವಚನ ಇರುತ್ತೆ. ಹಾಗೂ ಹೆಚ್ಚಿನ ವಿವರಗಳಿಗಾಗಿ ಡಿಸ್ಕ್ರಿಪ್ಷನ್ನಲ್ಲಿ ನಂಬರ್ ಹಾಕಿರ್ತೀನಿ, ಆ ನಂಬರ್ಗೆ ಕರೆ ಮಾಡಿ ನೀವು ಇದ್ರ ಬಗ್ಗೆ ತಿಳ್ಕೊಳ್ಬೋದು. ಯಾಕಂದರೆ ನೀವು ಕಾರ್ಯಕ್ರಮದಲ್ಲಿ ನಮ್ಮನ್ನು ನೋಡಿದ್ದೀರಿ, ಕಾರ್ಯಕ್ರಮದ ಮಾತುಗಳನ್ನು, ಕೌನ್ಸಿಲಿಂಗ್ಗಳನ್ನು, ಪ್ರವಚನಗಳನ್ನು ಕೇಳಿದ್ದೀರಿ. ಈಗ ನನ್ನ ಬಹಳ ಮುಖ್ಯವಾದ ಉದ್ದೇಶ ಹೀಗೆ ಜಿಲ್ಲೆ ಜಿಲ್ಲೆಗೂ ಹೋಗಬೇಕು, ಶಾಲೆಗಳಿಗೂ ಹೋಗಬೇಕು, ಮಕ್ಕಳಿಗೆ ಸಂಸ್ಕಾರದ ಪಾಠವನ್ನು ಮಾಡಬೇಕು ಅನ್ನೋದು ನನ್ನ ಮಹದುದ್ದೇಶ. ಮಡಿಲು ತಂಡ ನಮಗೊಂದು ಅವಕಾಶ ಕೊಟ್ಟಿದೆ, thank you ಅಂತ ಹೇಳ್ತಾ ಮತ್ತೆ ನಿಮ್ಮನ್ನು ನಾನು ಅಲ್ಲಿ ಭೇಟಿಯಾಗ್ತೀನಿ. ನಿಮ್ಮೆಲ್ಲರಿಗೂ ಶುಭವಾಗಲಿ, ಒಳ್ಳೆಯದಾಗಲಿ. ಹರೇ ಕೃಷ್ಣ.